ಸ್ಪೀಡಾಗಿ ಓಡ್ತಿರೋ ದುನಿಯಾದಲ್ಲಿ ಲವ್ ಮಾಡೋಕ್ಕಂತಾನೆ ನಮ್ಮ ಹುಡುಗರು ಟೈಮ್ ಮಾಡ್ಕೋತಾರೆ. ಅಂತ ಟೈಮಲ್ಲಿ ಅನ್ವಾಂಟೆಡ್ ಆಗಿ ಬರೋದೇ ಈ ಬೆಸ್ಟ್ ಫ್ರೆಂಡ್. ಲವರ್ಸ್ ಮಧ್ಯದಲ್ಲಿ ಬೆಸ್ಟ್ ಫ್ರೆಂಡ್ ಬೇಕಾ ಬೇಡವಾ ಅನ್ನೋದೇ ಈ ಮೂವಿ ಕಾನ್ಸೆಪ್ಟ್. ಬನ್ನಿ ನೋಡ್ಕೊಂಡು ಬರೋಣ.
ನಿನಗೆ ಲವರ್ ಬೇಕಾ, ಬೆಸ್ಟ್ ಫ್ರೆಂಡ್ ಬೇಕಾ?
ನಂಗೆ ಬೆಸ್ಟ್ ಲವ್ ಬೇಕು.
ಅಕ್ಕ, ಯಾಕೆ ಯಾವಾಗ್ಲೂ ಈ ಪಾರ್ಕ್ ಕರ್ಕೊ ಬರ್ತೀಯಾ?
ಎಕ್ಸಾಮ್ ಹತ್ರ ಬಂತಲ್ಲ ಕಣೋ, ಅದಕ್ಕೆ.
ಮನೇಲೇ ಓದ್ಬೋದಲ್ಲ?
ಇಲ್ಲಿ ಯಾರು ಇರಲ್ಲ, ಅಂದ್ರೆ ಪ್ರಶಾಂತವಾಗಿರುತ್ತೆ, ಅದಕ್ಕೆ ಓದ್ಕೋಬೋದು ಚೆನ್ನಾಗಿ.
ಹಾ. ಹ್ಮ್, ಸರಿ ಅಕ್ಕ, ಏನಾದ್ರೂ ಮಾಡ್ಕೊ.
ಸರಿ ಸರಿ, ನೀನ್ ಹೋಗು, ನಾನು ಓದ್ಕೊಂಡ್ ಬರ್ತೀನಿ.
ಸರಿ ಅಕ್ಕ, ಬಾಯ್, ಹುಷಾರು.
ಹಾ ಸರಿ. ಎಸ್. ಅಮ್ಮ, ಯಾಕ್ ಲೇಟು? ನಂಗ್ ಕೋಪ ಬಂದಿದೆ.
ಸಾರಿ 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 ಚಿನ್ನ, ಸಾರಿ.
ಏನದು?
ಇದಾ ಹೇಳ್ತೀನಿ.
ಯಾಕಿದು?
ಹ್ಯಾಪಿ ಆನಿವರ್ಸರಿ ಚಿನ್ನ.
ಆನಿವರ್ಸರಿನಾ?
ಹೌದು, ಹಿಡ್ಕೋ ಚಿನ್ನ. ಇವತ್ತಿಗೆ ನಾವು ಲವ್ ಮಾಡೋ ಒಂದ್ ವರ್ಷ ಆಯ್ತು, ಅದಕ್ಕೆ ಅದಕ್ಕೆ ಗಿಫ್ಟ್ ತಂದೆ.
ಹೌದಾ?
ಮತ್ತೆ ಸಮಾಚಾರ?
Thank you. ಇರು ಇರು, ಯಾಕೋ ಏನಾಯ್ತು
ಏನು ಇಲ್ಲ ಬಿಡೆ.
ಹೇಳು, ಏನಾಯ್ತು?
ಏನಿಲ್ಲ ಕಣೆ, ಮನೇಲಿ ಅಪ್ಪ ಬೈದ್ರು.
ಸರಿ, ನಾನ್ ಮಾತಾಡ್ತೀನಿ ಬಿಡು.
ಹೌದಾ? ಸರಿ, ಅದೇನು ಗಿಫ್ಟ್ ತಂದಿದ್ರಲ್ಲ?
ಓ ಅದಾ, ಸರಿ ಇರು ಇರು ಬರ್ತೀನಿ. ಬಾರೋ ಇಲ್ಲಿ. ಇವತ್ತು ನಮ್ ಲವ್ ಶುರುವಾಗಿ ಒಂದ್ ವರ್ಷ ಆಯ್ತು ಗೊತ್ತಾ ನಿಂಗೆ? ನಾ ಫುಲ್ ಖುಷಿ.
ನಮ್ ಖುಷಿನೆಲ್ಲ ಹಾಳು ಮಾಡ್ಬಿಟ್ಟ ಇರಿಟೇಟಿಂಗ್ ಇಡಿಯಟ್.
ಸುಮ್ನೆ ಇರೋ, ಯಾಕ ಆತರ ಹೇಳ್ತೀಯ?
ಮತ್ತಿನ್ನೇನು, ನಾವ್ ಯಾವಾಗ್ಲೂ ಖುಷಿಯಿಂದ ಇರ್ಬೇಕಾದ್ರೆ ಬರ್ತಾನೆ ಲೋಫರ್.
ಜಾಸ್ತಿ ಆಯ್ತು ಶಶಾಂಕ್ ಇದು.
ಹೌದಲ್ಲ, ನಮ್ದೇ ಜಾಸ್ತಿ ಆಯ್ತು. ಎಷ್ಟೇ ಆಗ್ಲಿ ನೀನು ಅವ್ರ ಅಪ್ಪನ ಮನೆಗೆ ಹೋಗಿ ಸಮಾಧಾನ ಮಾಡೋಳಲ್ವಾ ನೀನು?
ಯಾಕೋ ಹೋಗ್ಬಾರ್ದಾ?
ಅಲ್ಲ ಕಣೆ, ನೀನ್ ಯಾವತ್ತಾದ್ರೂ ನಮ್ಮ ಅಪ್ಪ ಅಮ್ಮನ ಹತ್ರ ಬಂದು ನಮ್ ಲವ್ ಮ್ಯಾಟ್ರನ್ನ ಮಾತಾಡಿದ್ಯಾ? ಅದ್ ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿ ನೀನು ಸಾರಿ ಬೇರೆ ಕೇಳ್ತೀಯಾ, ಸಮಾಧಾನ ಬೇರೆ ಮಾಡ್ತೀಯಾ? ಇಷ್ಟೆಲ್ಲ ಗೊತ್ತಾಗುತ್ತೆ ನಿನ್ಗೆ ನಾನ್ ಇಂಪಾರ್ಟೆಂಟ್ ಅವ್ನ್ ಇಂಪಾರ್ಟೆಂಟ್ ಅಂತ. ಯಾರ ಮೇಲೆ ಲವ್ ಇದೆ ಅಂತ ಇದ್ರಲ್ಲೇ ಗೊತ್ತಾಗ್ತಾ ಇದೆ. ತಗೋ, ಅವನ ಜೊತೆನೇ ಇರು, ಅವನ ಜೊತೆನೇ ಖುಷಿಯಿಂದ ಇರು. ನಾನು ಹೋಗ್ತೀನಿ, ಎಲ್ಲ ಸಂತೋಷನೆಲ್ಲ ಹಾಳು ಮಾಡ್ದೆ.
ಪ್ರೀತಿ, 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 ತುಂಬಾ ಬೇಜಾರ್ಲಿರ್ತೀಯ ಅಂತ ಫೋನ್ ಮಾಡಿ ಮಾತಾಡೋಣ ಅಂತ ನಾನು ಕಾಲ್ ಮಾಡಿದ್ರೆ ರಾತ್ರಿ ಎಲ್ಲ ಕಾಲೇ ಎತ್ತದ್ ಬೇಡವಾ? ಯಾಕೆ?
ಫೋನ್ ಮನೇಲೇ ಬಿಟ್ಟಿದ್ದೆ ಕಣೋ.
ಬಿಡ್ತೀಯಮ್ಮ, ಬಿಡ್ತೀಯ. ಯಾಕೆ ಹೇಳು? ಫೋನ್ ಇದ್ರೆ ನಿಮ್ ಬೆಸ್ಟ್ ಫ್ರೆಂಡ್ ಜೊತೆ ಸರಸ ಆಡಕ್ಕೆ ತೊಂದರೆ ಆಗುತ್ತಲ್ಲ, ಅದಕ್ಕೆ. ನನಗೆ ಹೊಡಿತೀಯಲ್ವಾ? ನಿನಗೆ ಲವರ್ ಬೇಕಾ, ಬೆಸ್ಟ್ ಫ್ರೆಂಡ್ ಬೇಕಾ?
ನಂಗೆ ಬೆಸ್ಟ್ ಲವ್ ಬೇಕು.
ಹಾಗಲ್ಲ, ಒಂದು ಅವನು ಅಥವಾ ನಾನು. ಆ ಇರಿಟೇಟಿಂಗ್ ಇಡಿಯಟ್ ನೋಡಿದ್ರೆ ನನ್ನ ಮೈಯೆಲ್ಲ ಉರಿಯುತ್ತೆ.
ನಾನಲ್ಲ ಇರಿಟೇಟಿಂಗ್ ಇಡಿಯಟ್ಟು, ನೀನು.
ಓಯ್, ಯಾಕೆ?
ಮತ್ತಿನ್ನೇನು, ಅವಳು ನಮ್ಮಪ್ಪನ ಹತ್ರ ಬಂದ್ ಮಾತಾಡ್ತಾಳೆ ಅನ್ನೋ ಒಂದೇ ಕಾರಣಕ್ಕೆ ಅವಳ ಮೇಲೆ ಕೋಪ ಮಾಡ್ಕೊಂಡಲ್ಲ. ಹೌದ್ ಕಣೋ, ಅವಳಿಗೆ ನಮ್ಮಪ್ಪ ಚಿಕ್ಕ ವಯಸ್ಸಿಂದ ಗೊತ್ತು. ಯಾಕಂತಂದ್ರೆ ನಮ್ಮಿಬ್ಬರ ಮನೆ ಒಂದೇ ಕಡೆ ಇರೋದು, ಅದ್ ನಿನಗ್ ಗೊತ್ತಾ? ಅದ್ ಸರಿ, ನಿಮ್ಮಪ್ಪ ಯಾರು ಅನ್ನೋದು ಅವಳಿಗೆ ಗೊತ್ತಾ? ನಿಮ್ಮಪ್ಪ ಯಾರು ಅಂತಾನೆ ಗೊತ್ತಿಲ್ಲ, ಅದ್ ಹೆಂಗೋ ಬಂದ್ ಲವ್ ಮ್ಯಾಟ್ರ್ ಮಾತಾಡ್ತಾಳೆ. ಹಾ, ಅಷ್ಟು ಕೋಳ್ ಹುಡುಗಿ ಕಣೋ, ಅಷ್ಟೊಂದ್ ಧೈರ್ಯ ಹೆಂಗೋ ಬರುತ್ತೆ, ಥಿಂಕ್ ಮಾಡಲಿ. ಹಾ, ಇನ್ನೊಂದ್ ವಿಷಯ, ಅವತ್ ರಾತ್ರಿ ನಾನು ಊರಲ್ಲಿ ಇಲ್ದೇ ಇರ್ಬೇಕಾದ್ರೆ ನಮ್ಮ ಅಪ್ಪಂಗ್ ಹುಷಾರಿರ್ಲಿಲ್ಲ, ರಾತ್ರಿ ಪೂರ್ತಿ ನೋಡ್ಕೊಂಡಿದ್ದಾಳೆ ಗೊತ್ತಾ? ಇದ್ರಲ್ಲಿ ಅವಳ್ದೇನೋ ತಪ್ಪಿದೆ? ಸುಮ್ ಸುಮ್ನೆ ಅವಳ ಮೇಲೆ ಡೌಟ್ ಪಟ್ಟು ಚಕ್ಕಂದ ಆಡ್ದೆ ಅಂತ ಹೇಳ್ದಲ್ಲ, ನೀನು ಒಬ್ಬ ಲವರ್ ಏನಲೇ? ಇಷ್ಟೆಲ್ಲ ಆಗಿದ್ರು ನೀನೇ ಬೇಕು, ನೀನ್ ಬಿಟ್ಟಿರೋಕ್ಕಾಗಲ್ಲ ಅಂತ ಇದ್ದಾಳೆ. ನಿನಗ್ ನನ್ನಿಂದ ತಾನೇ ಪ್ರಾಬ್ಲಮ್ ಆಗ್ತಾ ಇರೋದು, ನಾನೇ ದೂರ ಇರ್ತೀನಿ, ಆದ್ರೆ ಅವಳನ್ನ ಮಾತ್ರ ಬಿಡ್ಬೇಡ ಕಣೋ, ಪ್ಲೀಸ್, ನಿನ್ ಕೈ ಮುಗಿತೀನಿ.
ಪ್ಲೀಸ್ ಅರ್ಥ ಮಾಡ್ಕೊ, ಬೆಸ್ಟ್ ಫ್ರೆಂಡ್ ಮತ್ತೆ ಲವ್ವರ್ ಇಬ್ರು ನನ್ನ ಎರಡ್ ಕಣ್ಗಳಿದ್ದಂಗೆ. ಯಾವ್ದಕ್ ನೋವಾದ್ರೂ ನನ್ಗೆ ನೋವಾಗುತ್ತೆ. ಪ್ಲೀಸ್ ಶಶಾಂಕ್, ಅರ್ಥ ಮಾಡ್ಕೋ.
ಸಾರಿ ಕಣೆ, ನಾನು ಯಾವತ್ತೂ ನಿನ್ನ ಅರ್ಥನೇ ಮಾಡ್ಕೊಂಡ್ಲಿಲ್ಲ. ಹೌದು, ನೀನ್ ಹೇಳಿದ್ ಸರಿ. ಇನ್ಮೇಲೆ ಲವ್ವರು, ಬೆಸ್ಟ್ ಫ್ರೆಂಡು ಎಲ್ಲ ಜೊತೆಗೆ ಇರೋಣ.